ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ತುಂಬ ದಿನ ಆಯಿತು ನನ್ನ garden ಬಗ್ಗೆ ಸ್ವಲ್ಪ ಗಮನ ಕೊಡೋಣ ಅಂತ ನೋಡಿದೆ. ಮತ್ತು ಇಲ್ಲಿ ನಾನು ಇದು ಪುಟಾಣಿ ಕಿತ್ಲೆಹಣ್ಣು ಹೇಳಿದ್ದೀನಿ ನಿಮಗೆ, ತುಂಬ ಹುಳಿ ಇರುತ್ತೆ ಅಂತೇಳಿ. ಎಲ್ಲ ಹಣ್ಣು ಬಿಟ್ಟು ಆಗಿತ್ತು. ನಾನು ಅದಕ್ಕೆ ಇದನ್ನು ರೀಪಾಟ್ ಮಾಡೋಣ, ಆಲ್ರೆಡಿ 3 ವರ್ಷ ಆಗಿದೆ ಅಂತೇಳಿ ನಾನು ಈ ಪಾಟಿಂದ ತೆಗಿತಾ ಇದ್ದೆ. ಯಾವ್ಯಾವ ಹಣ್ಣುಗಳಿತ್ತು ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಹಾಕೋದಕ್ಕೆ ಶುರು ಮಾಡಿದೆ. ಮತ್ತು ನನಗೆ ಇಷ್ಟು ಗಿಡಗಳನ್ನು ಕೂಡ ನಮ್ಮ ತಮ್ಮ ತಂದುಕೊಟ್ಟಿದ್ರು. ಇದು ಯಾವುದೋ ಶೋ ಪ್ಲಾಂಟ್, ನನಗೆ ಗೊತ್ತಿಲ್ಲ. ಮತ್ತು ಇನ್ನೊಂದು ನೋಡಿ, ಮಂಗ ಬಂದು ಇಷ್ಟೆಲ್ಲ ಮಾಡಿದೆ ಅಧ್ವಾನಗಳು. ಹಾಗಾಗಿ ಎಲ್ಲ ಎದ್ದುಕೊಂಡು ಬಿದ್ದಿದೆ ನೋಡಿ, ಅಲ್ಲಿ ಇಲ್ಲಿ ಬಿದ್ದಿದೆ, ಮಂಗ ಮಾಡಿದ್ದು ಅದು. ಮತ್ತು ಇದು ಕೂಡ ಡೈರಾ ಗಿಡಗಳು ನನ್ನ ತಮ್ಮ ತಂದುಕೊಟ್ಟಿದ್ರು, ಅವನ್ನೆಲ್ಲ ಹಾಕೋಣ ಅಂತ ತೊಗೊಂಡು ಬಂದು ಕೂತಿದ್ದೆ. ಮತ್ತು ನೋಡಿ, ಅದು ಕಿತ್ಲೆ ಹಣ್ಣಿಂದು ತೆಗ್ದೆ ಅಲ್ಲ ನಾನು, ತೆಗ್ದಿದ್ರಲ್ಲಿ ಇಷ್ಟು ಬೇರು ಬಂದಿತ್ತು. ಸ್ವಲ್ಪ ಬೇರು ಬಿಡೋದಕ್ಕೇ ಅವಕಾಶ ಆಗಿರಲಿಲ್ಲ, ಹಾಗಾಗಿ ಈ ಸಲ ಕಾಯಿ ಕಡಿಮೆ ಆಗಿತ್ತು. ದೊಡ್ಡ ಪಾಟ್ಗೆ ಹಾಕೋಣ ಅಂತೇಳಿ ತೆಗೆದೆ. ನೋಡಿ, ಈ ರೀತಿಯಾಗಿ ಗಿಡ ಇತ್ತು. ಸ್ವಲ್ಪ ಹೆಲ್ತ್ ಕೂಡ ಕಡಿಮೆ ಇತ್ತು, ಅಷ್ಟೊಂದು ಹೆಲ್ದಿ ಆಗಿರಲಿಲ್ಲ. ನೋಡಿ, ಆಲ್ರೆಡಿ ಮಣ್ಣು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಕಿಚನ್ ವೇಸ್ಟ್ ಕೂಡ ಹಾಕಿ ಅದಕ್ಕೆ ಹಾಕಿ ರೆಡಿ ಮಾಡಿಕೊಂಡೆ. ಸ್ವಲ್ಪ ಪ್ರೂನಿಂಗ್ ಕೂಡ ಮಾಡಿಕೊಂಡೆ. ಮತ್ತು ಎಲ್ಲ ಗಿಡಗಳನ್ನು ಅದೇ ಪದೇ ತೋರಿಸೋದೇನು ಅಂತೇಳಿ ನಾನು ತೋರಿಸಿಲ್ಲ. ಇದೆಲ್ಲ ಪುಟ್ ಪುಟಾಣಿ ಗಿಡಕ್ಕೆ ಹಾಕಿ ಪಾಟ್ಗಳಿಗೆ ಹಾಕಿದ್ದೀನಿ. ಮತ್ತು ಇದು ಡೈರಾನ ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕಿದ್ದೀನಿ. ಶೋ ಪ್ಲಾಂಟ್ಸ್ ಎಲ್ಲನೂ ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲೇ ಪೋರ್ಟಿಕೋದಲ್ಲೇ ಮಾಡ್ಕೊತಾ ಇದ್ದೆ ಈ ಸಲ. ಮತ್ತು ಇದು ಕೂಡ ಗುಲಾಬಿ ಗಿಡಗಳು ಸ್ವಲ್ಪ ಜೇಡ್ರ ಬಲೆ ತುಂಬ ಆಗ್ಬಿಟ್ಟಿತ್ತು. ಮತ್ತು ಗುಲಾಬಿ ಗಿಡದಲ್ಲೂ ಕೂಡ ಇರುವೆಗಳು ತುಂಬ ಓಡಾಡ್ತಾ ಇತ್ತು. ಆ ರೀತಿ ಇತ್ತು ಅಂದರೆ ನಿಮಗೆ ಗೊತ್ತು, ಮಿಲಿಬಗ್ಸ್ ಅಟ್ಯಾಕ್ ಆಗೋದಂತೂ ಖಂಡಿತ. ಅದಕ್ಕೋಸ್ಕರ ಏನು ಮಾಡಿದೆ, ಗುಲಾಬಿ ಗಿಡಗಳನ್ನೂ ಪ್ರೂನಿಂಗ್ ಮಾಡ್ಕೊಳ್ಳೋಣ. ಮತ್ತು ಇದ್ರ ಕೆಳಗಡೆ ಸ್ಟ್ಯಾಂಡ್ ಕೆಳಗಡೆ ಕಸ ಗುಡಿಸಿರ್ಲಿಲ್ಲ, ಎಲ್ಲ ಹೋಗಿ ಎಲೆಗಳೆಲ್ಲ ಒಣಗಿದ ಎಲೆಗಳು ಸಿಕ್ಕಾಕೊಂಡಿತ್ತು. ಮತ್ತು ಸೇವಂತಿ ಗಿಡ ನೋಡಿ ಈ ರೀತಿ ಆಗಿತ್ತು, ಅದು ಹೂವೆಲ್ಲ ಬಿಟ್ಟು ಒಣಗೋದಂಗೆ ಆಗಿತ್ತು. ಅದನ್ನು ಪ್ರೂನಿಂಗ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಇಟ್ಕೊಂಡು ಕೂತಿದ್ದೆ. ಎಲ್ಲ ಪ್ರತಿಯೊಂದೂ ನೋಡಿ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡೋಣ, ಅದ್ರ ಕೆಳಗಡೆ ಎಲ್ಲ ಗುಡಿಸಿ ತೆಗಿಯೋಣ ಅಂತೇಳಿ ಒಂದು ಎಲ್ಲ ಈ ರೀತಿ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೆ. ಈ ರೀತಿ ಇಟ್ಕೊಂಡ್ರೇನೆ ಕ್ಲೀನ್ ಮಾಡ್ಕೊಳಕ್ಕೆ ಆಗೋದು, ಇಲ್ಲ ಅಂದರೆ ಆಗಲ್ಲ. garden ಮಾಡೋದು ಈಸಿ ಅಲ್ಲ. garden ಮಾಡಿದ್ಮೇಲೆ ಅದ್ರ ಕಡೆಗೆ ತುಂಬಾ ಗಮನ ಕೊಡಬೇಕು, ಅದ್ರ ಆರೈಕೆ ಕೂಡ ತುಂಬ ಮಾಡಬೇಕು. ಹಾಗಾಗಿ ಪ್ರತಿಯೊಂದೂ ಎಲ್ಲ ತೆಗೆದಿಟ್ಕೊಂಡು ಸ್ವಲ್ಪ ಅದ್ರ ಕಡೆನೂ ನೋಡೋಣ. ಮತ್ತು ಮಿಲಿಬಗ್ಸ್ಗಳು ತುಂಬ ಆಗ್ಬಿಟ್ಟಿತ್ತು. 3-4 ಡೇಸಲ್ಲೇ ತುಂಬ ಬಲೆಗಳನ್ನ ಕಟ್ಟುತ್ತೆ, ಅದರಿಂದನೂ ಕೂಡ ಗಿಡಗಳು ಹಾಳಾಗುತ್ತೆ. ಎಲ್ಲ ಇವತ್ತು ಸ್ವಲ್ಪ ಪಾಟನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಮಾಡೋಣ ಅಂತೇಳಿ ತೆಗೆದಿಟ್ಕೊಂಡಿದ್ದೆ. ನನಗೆ ಜಾಗ ಇಲ್ಲದೆ ಇರೋದ್ರಿಂದ ನೋಡಿ ಕಿಟಕಿ ಮೇಲೆಲ್ಲ ಇಟ್ಕೊಂಡಿದ್ದೀನಿ. ಅದು ಪೀಸ್ ಲಿಲಿ ಹೂವಾಗಿದೆ, ಅದರದ್ದೇ ಮತ್ತೆ ನೆಕ್ಸ್ಟು ವಿಡಿಯೋ ನಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ಕನಕಾಂಬ್ರ ಹೂವು ಬಿಟ್ಟಿತ್ತು, ಅದನ್ನು ಕೂಡ ನಾನು ಬಿಡ್ಸ್ಕೊತಾ ಇದ್ದೆ. ಇದು ಮಾರನೇ ದಿನದ ವಿಡಿಯೋ. ಅದು ಕ್ಲೀನ್ ಮಾಡಿದ್ದು ಜೋಡಿಸಿಟ್ಟಿದ್ದೆಲ್ಲ ನಾನು ತೋರಿಸ್ಲಿಲ್ಲ. ಮತ್ತು ನನ್ನ ಗಾರ್ಡನಲ್ಲಿ ರೋಸ್ ಕೂಡ 2 ಹೂ ಬಿಟ್ಟಿತ್ತು, ಮತ್ತು 2 ಮಗ್ಗಾಗಿದೆ. ಒಂದು ಸ್ವಲ್ಪ ಅರಳಿದೆ, ಇನ್ನೂ ಸ್ವಲ್ಪ ಒಂದು ಅರಳಿರಲಿಲ್ಲ.
ಮತ್ತು ನೋಡಿ ಸೇವಂತಿ ಕೂಡ ತುಂಬ ಚೆನ್ನಾಗಿದೆ, ಯೆಲ್ಲೋ ಕಲರ್ದು. ಇದು ಕೂಡ ನೋಡಿ ನಮಗೆ ಬೇಸಿಗೆ ಬಿಸಿಲು ಥರ ಆಗ್ತಾ ಇದೆ. ಆಲ್ರೆಡಿ ತುಂಬ ಬಿಸಿಲಿದೆ ನಮಗೆ. ಎಲೆಗಳೆಲ್ಲ ನೋಡಿ ಯಾವ ರೀತಿ ಸುಟ್ಟೋದಂಗಾಗಿದೆ. ಜಾಗನೇ ಕೂಡ ನನಗೆ ಇಲ್ಲದೆ ಇರೋ ಕಾರಣ ನಾನು ಕಾಂಪೌಂಡ್ ಮೇಲೆ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಮತ್ತು ಸೇವಂತಿ ಹೂವನ್ನ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ. ಇದು ಕೂಡ ಕಟಿಂಗ್ ಮಾಡಬೇಕು, ಇನ್ನೂ ಕಟಿಂಗ್ ಮಾಡಿಲ್ಲ, ಆಮೇಲೆ ಕಟಿಂಗ್ ಮಾಡ್ತೀನಿ. ಮತ್ತು ಇದು ಕೂಡ ನರ್ಸರಿಯಿಂದ ತಂದಿದ್ದು ದಾಸವಾಳ ಗಿಡ, ತುಂಬ ದಿನ ಆಯಿತು ಹೂ ಬಿಟ್ಟಿತ್ತು. ಮತ್ತು ಇದೊಂದು ಕಟಿಂಗಿಂದ ಬೆಳೆದಿರುವಂಥ ದಾಸವಾಳ ಕಡ್ಡಿ. ನಾನು ಊರಿಗೆ ಹೋಗಿದ್ದೆ, ನಮ್ಮ ಅತ್ತೆ ತವ್ರ ಮನೆಗೆ, ಅಲ್ಲಿಂದ ತೊಗೊಂಡು ಬಂದಿದ್ದೆ. ಅದು ಹೂ ಬಿಟ್ಟಿದೆ ನೋಡಿ, ಅಂದರೆ ಆಲ್ರೆಡಿ ಬಿಟ್ಟಿತ್ತು, ನಾನು ವಿಡಿಯೋ ಮಾಡಿರಲಿಲ್ಲ, ಈಗಷ್ಟೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದೊಂದು ನರ್ಸರಿಯಿಂದ ತಂದಿರೋ ಹೂವು. ಇದನ್ನು ನಾನಿನ್ನೂ ಪಾಟಿಗೆ ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಆಗ್ತಾ ಇಲ್ಲ, ಅಲ್ಲೇ ಒಂದೊಂದು ಒಂದೊಂದು ಅಂತ ಹೂವು ಸಿಗ್ತಾ ಇದೆ ನನಗೆ. ಆ ಹೂವನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಮತ್ತು ಹಾಗೆ ಬಿಟ್ಬಿಟ್ಟಿದ್ದೀನಿ. ಪಾಟಿಗೆ ಹಾಕಬೇಕು, ಇನ್ನೂ ತುಂಬ ಕೆಲಸಗಳಿದೆ, ಮಾಡ್ಕೋಬೇಕು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆಗ್ತಾ ಇಲ್ಲ. ಮತ್ತು ನಮ್ಮ ಗಾರ್ಡನಲ್ಲಿ ನಾನು ನಿಮಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೆಲ್ಲ ತೋರಿಸಿದ್ದೆ ಅಲ್ಲ, ಮತ್ತು ಹಸ್ಬೆಂಡ್ ನೀರು ಹಾಕಿ ಎಲ್ಲ ಮಲಗಿಸ್ಬಿಟ್ಟಿದ್ರು ಅಂತ ಹೇಳಿದ್ದೆ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಮುಟ್ಟಿದ್ರೇ ತುಂಬ ಪರಿಮಳ ಬರುತ್ತೆ, ಯಾಕೆಂದರೆ ಅದು ನಾಟಿ ಕೊತ್ತಂಬರಿ ಸೊಪ್ಪಿದೆ. ಮತ್ತು ಇದು ಕಿಲ್ಕೀರೆ ಚಿಕ್ಕದ್ರಲ್ಲೇ ಹಾರ್ವೆಸ್ಟ್ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ನೋಡಿ ಆಲ್ರೆಡಿ ಅದು ಸೀಡ್ಸ್ ಥರ ಆಗ್ತಾ ಇರುತ್ತೆ. ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಖುಷಿ ಆಗ್ತಾ ಇದೆ. ಸ್ವಲ್ಪ ಒಂದು ಮಧ್ಯ ಮಧ್ಯದಲ್ಲಿ ಒಂದೊಂದನ್ನ ಹಾರ್ವೆಸ್ಟ್ ಮಾಡ್ಕೊಂಡಿದೆ ನೋಡಿ. ಅದೇನೆ ಮೆಂತ್ಯ ಕಡ್ಡಿ, ಯಾವ ಹೂ ಬಿಟ್ಟು ಆಲ್ರೆಡಿ ಮೆಂತ್ಯ ಆಗ್ತಾ ಇದೆ. ಅದು ಗೊತ್ತಾಗ್ತಿದೆಯಾ ಫ್ರೆಂಡ್ಸ್ ನಿಮಗೆ? ನೋಡಿ ಮೆಂತ್ಯ ಕಡ್ಡಿ ಆಗ್ತಾ ಇದೆ, ಹಾರ್ವೆಸ್ಟ್ ಮಾಡ್ಕೋಬೇಕು. ಇದರಿಂದ ನಾವು ಒಂದು ರೆಸಿಪಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಟೈಮ್ ಆಗದೆ ಇರೋ ಕಾರಣ ಹಾಗೇ ಬಿಟ್ಟಿದ್ದೀನಿ. ಇದರಲ್ಲೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು ಮೆಂತ್ಯ ಸೊಪ್ಪನ್ನ. ನೋಡಿ ಈ ರೀತಿಯಾಗಿ ಹೂ ಬಂದ್ಬಿಟ್ಟಿದೆ. ಯಾವುದೇ ಥರದ ಕೆಮಿಕಲ್ ಇಲ್ಲದೇ, ಔಷಧಿಗಳನ್ನ ಹೊಡಿದೇನೆ ಮನೆಯಲ್ಲೇ ನೋಡಿ ಈಸಿಯಾಗಿ ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪುಗಳನ್ನು ನಾವು ಬೆಳೆಸ್ಕೋಬೋದು. ಇದನ್ನು ಹಾರ್ವೆಸ್ಟ್ ಮಾಡೋ ಅಷ್ಟರೊಳಗಡೆ ಇನ್ನೊಂದು ಟ್ರೇ ಜಾಗ ಇತ್ತು ಅಂದರೆ ಇನ್ನೊಂದು ಪಾಟ್ನಲ್ಲಿ ಕೂಡ ನೀವು ಹಾಕ್ಕೋಬೋದು. ನೋಡಿ ಪಾಲಕ್ ಸೊಪ್ಪು ಕೂಡ ಬಂದಿದೆ. ಪಾಲಕ್ ಸೊಪ್ಪು ಸ್ವಲ್ಪ ನಾನು ಮೊನ್ನೆ ಕಟ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಇದೆ. ಹೊನ್ಗೊನೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ನಾನು ಹಾರ್ವೆಸ್ಟ್ ಮಾಡ್ಕೋಬೇಕು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕಮೆಂಟ್ ಮಾಡೋದು ನಮಗೂ ಕೂಡ ಖುಷಿ ಆಗುತ್ತೆ. ನೀವು ಸದಾ ನಮ್ಮ ಜೊತೆಲೇ ಇದ್ದೀರಾ ಅನ್ನೋ ಫೀಲಿಂಗ್ ನಮಗೆ ಬರುತ್ತೆ. ಹಾಗಾಗಿ ಕಮೆಂಟ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.